ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ರಾಜ್ಯ ಮಟ್ಟದ S S L C ಪೂರ್ವಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಗಣಿತ ವಿಷಯದ ಪರೀಕ್ಷೆ ದಿನಾಂಕ ಇಪ್ಪತ್ತೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿತ್ತು. ಸೊ ಈ ಒಂದು ಪರೀಕ್ಷೆಯ ಒಂದು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ಕಡೆ ಹೋಗೋಣ. ಸೂಕ್ತವಾದ ಉತ್ತರವನ್ನು ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಇದೆ. ಪ್ರಶ್ನೆ ಪಿ ಆಫ್ ಎಕ್ಸ್ ಬರಬರ್ x square minus x cube plus ಎರಡು ಎಕ್ಸ್ ಪ್ಲಸ್ ಒಂದು ಬಹುಪದೋಕ್ತಿ ಡಿಗ್ರಿ ಅಂತ ಇದೆ. ನೋಡಿ, ಇಲ್ಲಿ ಹೆಚ್ಚಿನ ಘಾತ ಯಾವುದಿದೆ ಅದನ್ನು ನೋಡಿಬಿಟ್ಟು ಬರೆಯುವಂಥದ್ದು. ಹೆಚ್ಚಿನ ಘಾತ ಮೂರಿದೆ, ಹಾಗಾಗಿ ನಮ್ಮ ಉತ್ತರ ಬಿ ಮೂರು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಎರಡು ಎಕ್ಸ್ ಹನ್ನೆರಡು ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಮೂರು ಸಮಾಂತರ ಶ್ರೇಣಿಯಲ್ಲಿದ್ದರೆ ಇದು ಸಮಾಂತರ ಮಾಧ್ಯ ಆಗತ್ತೆ. ಸೊ ಮೊದಲಿಗೆ ಸಮಾಂತರ ಮಾಧ್ಯ ಅಂದ್ರೇನು? ಎ ಬಿ ಸಿಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎ ಮತ್ತು ಸಿಗಳ ನಡುವಿನ ಸಮಾಂತರ ಮಾಧ್ಯ ಬಿ ಆಗಿರುತ್ತದೆ. ನೋಡಿ, ಎ ಬಿ ಸಿ ಅಂತ ತಗೊಂಡ್ರೆ ಇದು ಬಿ ಅಲ್ವಾ, ಇದು ಸಮಾಂತರ ಮಾಧ್ಯ ಆಗತ್ತೆ. ಸಮಾಂತರ ಮಾಧ್ಯ ಸೂತ್ರ ಏನಾಗತ್ತೆ? ಬಿ ಬರಬರ್ ಎ ಪ್ಲಸ್ ಸಿ ಭಾಗಿಸು ಬಿ ಬರಬರ್ ಎ ಪ್ಲಸ್ ಸಿ ಭಾಗಿಸು ಎರಡಾಗತ್ತೆ. ಅಂದರೆ ಎ ಎರಡು ಸಿ ಹನ್ನೆರಡು. ಸೊ ಸಮಾಂತರ ಮಾಧ್ಯ ಬಿ ಅಂದರೆ ಎಕ್ಸ್ ಆಗಿರುತ್ತೆ. ಈಗ ಬೆಲೆಯನ್ನು ಹಾಕೊಳ್ಳುವ ಏನಾಯ್ತೀಗ? ಎರಡು ಪ್ಲಸ್ ಹನ್ನೆರಡು ಭಾಗಿಸು ಎರಡು, ಎರಡು ಪ್ಲಸ್ ಹನ್ನೆರಡು ಹದಿನಾಲ್ಕು, ಹದಿನಾಲ್ಕು ಭಾಗಿಸು ಎರಡು ಏಳು ಬರ್ತಾ ಇದೆ. ಹಾಗಾಗಿ ಸಮಾಂತರ ಮಾಧ್ಯ ಉತ್ತರ ಆಪ್ಷನ್ ಎ ಏಳು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, A one x plus B one y plus C one ಬರಬರ್ ಸೊನ್ನೆ ಮತ್ತು A two x plus B two y plus C two ಬರಬರ್ ಸೊನ್ನೆ. ಈ ರೇಖಾತ್ಮಕ ಸಮೀಕರಣ ಜೋಡಿಗಳಲ್ಲಿ A one by A two ಸಮ B one by B two ಸಮವಲ್ಲ C one by C two ಸಮೀಕರಣ ಆದರೆ ಅವುಗಳ ನಕ್ಷೆ ಯಾವ ರೀತಿ ಇರುತ್ತೆ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮೊದಲಿಗೆ ನಮಗೆ ಅನುಪಾತಗಳ ಬಗ್ಗೆ ಗೊತ್ತಿರಬೇಕು. A one by A two ಸಮವಲ್ಲ B one by B two ಆದರೆ ನಕ್ಷೆ ಏನಾಗಿರುತ್ತೆ? ಛೇದಿಸುವ ರೇಖೆ ಆಗಿರುತ್ತೆ. A one by A two ಸಮ B one by B two ಸಮವಲ್ಲ C one by C two ಆದರೆ ಸಮಾಂತರ ರೇಖೆ ಆಗಿರುತ್ತೆ. ಹಾಗಾಗಿ ನಮ್ಮ ಉತ್ತರ ಇಲ್ಲಿ ಆಪ್ಷನ್ ಸಿ ಸರಿಯಾದ ಉತ್ತರ, ಸಮಾಂತರ ರೇಖೆಗಳು.
ಮುಂದಿನ ಪ್ರಶ್ನೆ, ತ್ರಿಜ್ಯ ಆರ್ ಮಾನಗಳನ್ನು ಹೊಂದಿರುವ ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರವು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇದರಲ್ಲಿ ಗೋಳದ ಘನಫಲ ಸೂತ್ರ ಯಾವ್ದು ಬರುತ್ತೆ ನೋಡಿ, ಫೋರ್ ನಾಲ್ಕು ಭಾಗಿಸು ಮೂರು ಪೈ ಆರ್ ಕ್ಯೂಬ್ ಬರುತ್ತೆ. ಇದು ಅರ್ಧ ಗೋಳದ ಘನಫಲ ಸೂತ್ರ. ಇಲ್ಲಿ ಇದು ಯಾವುದರ ಸೂತ್ರನೂ ಅಲ್ಲ, ಘಾತ ಮೂರಿದೆ, ಘಾತ ಎರಡಿದ್ದಿದ್ರೆ ಇದು ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ, ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಆಗ್ತಿತ್ತು. ಏನಂದರೆ ಘಾತ ಎರಡಿದ್ದರೆ. ಸೊ ಇದು ಗಾತ್ರ ಮೂರಿರೋದ್ರಿಂದ, ಘಾತ ಮೂರಿರೋದ್ರಿಂದ ಇದು ಯಾವ ಸೂತ್ರವೂ ಅಲ್ಲ. ಹಾಗಾಗಿ ನಮ್ಮ ಉತ್ತರ ಆಪ್ಷನ್ ಬಿ, ವಿ ಬರಬ್ಬರ್ ನಾಲ್ಕು ಮೂರು ಅಂಶ ಪೈ ಆರ್ ಕ್ಯೂಬ್ ಘನಮಾನಗಳು. ಐದನೇ ಪ್ರಶ್ನೆ, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತವು ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯನ್ನು ಕೂಡಿಸಿದ್ರೆ ನಮ್ಗೆ ಬರ್ತಾ ಇದೆ ಒಂದು. ಸರಿಯಾದ ಉತ್ತರ ಡಿ. ಆರನೇ ಪ್ರಶ್ನೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಬರೋಬ್ಬರ್ ಸೊನ್ನೆ ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಶೋಧಕ ಅಂದ್ರೇನು? ಶೋಧಕ ಅಂದರೆ ಡೆಲ್ಟಾ. ಡೆಲ್ಟಾ ಬರಬ್ಬರ್ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ. ಹಾಗಾದರೆ ಇಲ್ಲಿ ಕೊಟ್ಟ ಸಮೀಕರಣ ಯಾವುದು? ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಬರಬ್ಬರ್ ಸೊನ್ನೆ. ಇದರಲ್ಲಿ A X square plus B X plus C ರೂಪಕ್ಕೆ ಹೋಲಿಕೆ ಮಾಡಿದಾಗ ನಮಗೆ ಎ ಬೆಲೆ ಬರ್ತಾ ಇದೆ ಒಂದು, ಬಿ ಬೆಲೆ ಬರ್ತಾ ಇದೆ ನಾಲ್ಕು, ಸಿ ಬೆಲೆ ನಾಲ್ಕು ಬರ್ತಾ ಇದೆ. ಸೊ ಇದನ್ನು ಈಗ ನಾವು ಡೆಲ್ಟಾ ಬೆಲೆ ಸೂತ್ರದಲ್ಲಿ ಹಾಕೋಣ. ಬಿ ಸ್ಕ್ವೇರ್ ಅಂದರೆ ನಾಲ್ಕರ ವರ್ಗ ಮೈನಸ್ ನಾಲ್ಕು ಎ ಅಂದರೆ ಒಂದು, ಸಿ ಅಂದರೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರಲ್ಲಿ ಹದಿನಾರು ಕಳೆದ್ರೆ ಸೊನ್ನೆ ಬರ್ತಾ ಇದೆ. ಹಾಗಾಗಿ ಶೋಧಕದ ಬೆಲೆ ಅಂತ ಅಷ್ಟೇ ಕೇಳಿದರೆ ಬೆಲೆ ಸೊನ್ನೆ ಆಗಿರುತ್ತೆ. ಆಪ್ಷನ್ ಎ ಸರಿಯಾದ ಉತ್ತರ. ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಒ ಸ್ಪರ್ಶಕ ಅಂತ ಹೇಳ್ತಾರೆ ನೋಡಿ. ಓ ಕೇಂದ್ರವುಳ್ಳ ವೃತ್ತ ಪಿ ಒ ಸ್ಪರ್ಶ ಪಿ ಕ್ಯೂ ಸ್ಪರ್ಶಕವಾಗಿದೆ. ಹಾಗೆ ಕೋನ್ ಬಿ ಎ ಕ್ಯೂ ಐವತ್ತೈದು ಡಿಗ್ರಿ ನೋಡಿ, ಕೋನ್ ಬಿ ಎ ಕ್ಯೂ ಐವತ್ತೈದು ಡಿಗ್ರಿ. ಹಾಗಾದರೆ ಬಿ ಒ ಎ ಎಷ್ಟು ಕೋನ್ ಅಂತ ಕೇಳ್ತಾ ಇದ್ದಾರೆ. ಮೊದಲಿಗೆ ನಾವು ನಮ್ಗೆ ಗೊತ್ತಿರಬೇಕು ಇಲ್ಲಿ ಏನು, ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ. ಹಾಗಾಗಿ ಇದು ಟೋಟಲ್ ಆ್ಯಂಗಲ್ ತೊಂಬತ್ತು ಡಿಗ್ರಿ ಇದೆ. ಅದರಲ್ಲಿ ಇಷ್ಟು ಇಲ್ಲಿವರೆಗೆ ನಾವು ಆ್ಯಂಗಲ್ ಅಷ್ಟೇ ಕೊಟ್ಟಿದ್ದಾರೆ. ಹಾಗಾದರೆ ಉಳಿದ ಆ್ಯಂಗಲ್ ಎಷ್ಟು? ಐವತ್ತೈದಕ್ಕೆ ಎಷ್ಟು ಕೂಡಿಸಿದ್ರೆ ತೊಂಬತ್ತಾಗತ್ತೆ? ಮೂವತ್ತೈದು. ಹಾಗಾಗಿ ಇಲ್ಲೊಂದು ತ್ರಿಭುಜ ಬರ್ತಾ ಇದೆ ನೋಡಿ. ಈ ತ್ರಿಭುಜದಲ್ಲಿ ಇದು ಓ ಎ ಮತ್ತು ಓ ಬಿ ವೃತ್ತದ ತ್ರಿಜ್ಯಗಳಾದ್ದರಿಂದ ಸಮದ್ವಿಬಾಹು ತ್ರಿಭುಜ. ಹಾಗಾಗಿ ವೃತ್ತದ ಗುಣಲಕ್ಷಣ ಏನಿದೆ? ಸಮವಾಗಿರುವ ಬಾಹುಗಳ ಅಭಿಮುಖ ಕೋನಗಳು ಸಮ. ಇಲ್ಲಿ ನೋಡಿ, ಇದು ಮೂವತ್ತೈದು ಡಿಗ್ರಿ ಆದರೆ ಇದು ಸಹ ಮೂವತ್ತೈದು ಡಿಗ್ರಿ. ಮೂವತ್ತೈದು ಮೂವತ್ತೈದು ಎಪ್ಪತ್ತಾಯಿತು. ಮೂವತ್ತೈದು ಮೂವತ್ತೈದು ಎಪ್ಪತ್ತು ಆಗ್ತದೆ. ಸೊ ಎಪ್ಪತ್ತರಲ್ಲಿ ನೂರ ಎಂಬತ್ತರಲ್ಲಿ ಎಪ್ಪತ್ತನ್ನು ಕಳೆದರೆ ಉತ್ತರ ಬರ್ತಾ ಇದೆ ನೂರ ಹತ್ತು. ಹಾಗಾಗಿ ಕೋನ್ ಬಿ ಒ ಎ ಬೆಲೆ ನೂರ ಹತ್ತು.
ಎಂಟನೇ ಪ್ರಶ್ನೆ, ಮೂಲ ಬಿಂದುವಿನಿಂದ ಎ ಬಿ ಬಿಂದುವಿಗೆ ಇರುವ ದೂರ. ನೋಡಿ, ಎಕ್ಸ್ ವೈ ಬಿಂದುವಿಗೆ ಇರುವ ದೂರ ಅಂದರೆ ವರ್ಗಮೂಲ x square plus y square. A B ಬಿಂದು ಆದ್ದರಿಂದ ವರ್ಗಮೂಲ a square plus b square. ಸರಿಯಾದ ಉತ್ತರ ಡಿ. ವೃತ್ತಛೇದಕ ಎಂದರೇನು? ವೃತ್ತದ ಮೇಲಿನ ಯಾವುದಾದರೂ ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಸರಳ ರೇಖೆಯನ್ನು ವೃತ್ತಛೇದಕ ಎನ್ನುವರು. ಅಥವಾ ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಕತ್ತರಿಸುವ ರೇಖೆಯೇ ವೃತ್ತಛೇದಕ ಆಗಿರುತ್ತದೆ. ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಥೇಲ್ಸ್ನ ಪ್ರಮೇಯ ಏನು ಹೇಳುತ್ತೆ? ತ್ರಿಭುಜದ ಯಾವುದಾದರೂ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಇನ್ನೊಂದು ಬಾಹುವಿಗೆ ಎಳೆದ ಸಮಾಂತರ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಹೇಳ್ತದೆ. ಸೊ ಇದೇ ಜಾಗದಲ್ಲಿ ನಿಮಗೆ ಇನ್ನು ಉಳಿದ ಪ್ರಮೇಯಗಳ ವ್ಯಾಖ್ಯೆಗಳು ಸಹ ಬರುವ ಸಾಧ್ಯತೆ ಇರುತ್ತದೆ. ಹನ್ನೊಂದನೇ ಪ್ರಶ್ನೆ ನೋಡಿ, ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ. ನಮ್ಗೆ ಇದು ಗೊತ್ತಿರಬೇಕು, ಕೇಂದ್ರದಲ್ಲಿ ಉಂಟಾಗುವ ತ್ರಿಜ್ಯಗಳ ನಡುವಿನ ಕೋನ ಹಾಗೆ ಬಾಹ್ಯ ಬಿಂದುವಿನಲ್ಲಿ ಉಂಟಾಗುತ್ತಿರುವ ಸ್ಪರ್ಶಕಗಳ ನಡುವಿನ ಕೋನಗಳ ಮೊತ್ತ ಪರಿಪೂರಕ ಕೋನ ಅಂದರೆ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ. ಇಲ್ಲಿ ಕ್ಯೂ ಒ ಆರ್ ಬೆಲೆ ಅರವತ್ತೈದು ಅರವತ್ತೈದು ನೂರ ಮೂವತ್ತು. ಹಾಗಾಗಿ ನೂರ ಮೂವತ್ತಕ್ಕೆ ಎಷ್ಟು ಕೂಡಿಸು ನೂರ ಎಂಬತ್ತಾಗ್ತದೆ? ನೂರ ಮೂವತ್ತಕ್ಕೆ ಐವತ್ತು ಕೂಡಿಸ್ರೆ ಎಂ ನೂರ ಎಂಬತ್ತಾಗುತ್ತೆ. ಹಾಗಾಗಿ ಕ್ಯೂ ಪಿ ಆರ್ ಬೆಲೆ ಐವತ್ತು ಡಿಗ್ರಿ. ಹನ್ನೆರಡನೇ ಪ್ರಶ್ನೆ, ಚಿತ್ರದಲ್ಲಿ ತೋರಿಸುವ ತೋರಿಸಿರುವ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಷ್ಟು ಪ್ರಶ್ನೆ ಕೇಳಿದ್ದಾರೆ. ಸೊ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಏನಾಗುತ್ತೆ? ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ವೃತ್ತದ ವಿಸ್ತೀರ್ಣ. ಹಾಂ, ಹಾಗಾಗಿ pi r L plus pi r square. ಹಾಗಾಗಿ ಇದನ್ನು pi r pi r common ತೆಗೆದು ಬರೆದ್ರೆ ಪೈ ಆರ್ ಗುಣಿಸು ಆರ್ ಪ್ಲಸ್ ಎಲ್. ಸೊ ಇಲ್ಲಿ ಕೋಷ್ಟಕ ಕೊಟ್ಟಿದ್ದಾರೆ. ಈ ಕೋಷ್ಟಕದಲ್ಲಿ ಮಧ್ಯಾಂಕ ಇರೋದು ಎಲ್ಲಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ನಾವು ಮಧ್ಯಾಂಕ ಇರೋದು ಎಲ್ಲಿ ಅಂತ ಕಂಡುಹಿಡಿಯೋದು ಹೇಗೆ? ಸಂಚಿತ ಆವೃತ್ತಿಗಳನ್ನು ಕೂಡಿಸ್ಕೊಂಡಿರ್ತೇವೆ ಇಲ್ಲಿ. ಹಾಂ, ವಿದ್ಯಾರ್ಥಿಗಳ ಸಂಖ್ಯೆ ಏನು ಬಂದಿರುತ್ತಲ್ಲ ಇಲ್ಲಿ ಆವೃತ್ತಿ, ಆವೃತ್ತಿಗಳ ಮೊತ್ತವನ್ನು ಬಾಗಿಲೆ ಎರಡು ಮಾಡಬೇಕು. ಹಾಂ, ಎನ್ ಭಾಗಿಸು ಎರಡು ಮಾಡಿದಾಗ ಏನು ಉತ್ತರ ಬಂತಲ್ವ, ಇದು ಯಾವ ಸಂಚಿತ ಆವೃತ್ತಿಯಲ್ಲಿ ಬರುತ್ತೆ ಅಂತ ಚೆಕ್ ಮಾಡಬೇಕು. ಅಂದರೆ ಸಂಚಿತ ಆವೃತ್ತಿಯಲ್ಲಿ ಯಾವ ಕಡೆ ಬರ್ತದೆ ಅಂತ ನೋಡಿ. ಇಲ್ಲಿ ಏಳರವರೆಗೆ ಬರುತ್ತೆ, ಇಲ್ಲಿ ಮೂರರವರೆಗೆ ಬರುತ್ತೆ, ಇಲ್ಲಿ ಏಳರ ನಂತರ ಹದಿನಾಲ್ಕರವರೆಗೆ ಬರುತ್ತೆ. ನಮಗೀಗ ಇಲ್ಲಿರೋದು ಹತ್ತು. ಹಾಗಾಗಿ ಹಾಗಾಗಿ ಮಧ್ಯಾಂಕ ಇರುವ ಭಾಗ ಯಾವುದು? ಈ ಭಾಗ. ಹಾಗಾದರೆ ಯಾವ ವರ್ಗಾಂತರದಲ್ಲಿ ಬರ್ತಾ ಇದೆ? ಮಧ್ಯಾಂಕ ಇರುವ ವರ್ಗಾಂತರ ಇಪ್ಪತ್ತರಿಂದ ಮೂವತ್ತು. ಒಂದು ಸಮಾಂತರ ಶ್ರೇಣಿಯ ಏಳನೇ ಪದ ಎ ಎನ್ ಬರಬ್ಬರ್ ಸಾರಿ ಎನ್ನನೇ ಪದ, ಇದು ಎನ್ನನೇ ಪದ ಆಗಬೇಕು. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಎ ಎನ್ ಬರಬ್ಬರ್ ಐದು ಎನ್ ಮೈನಸ್ ಎರಡು. ಹಾಗಾದರೆ ಎ ಟು ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾದರೆ ಎನ್ನನೇ ಬೆಲೆ ಕೊಟ್ಟಿದ್ದಾರೆ, ನಮಗೀಗ ಏನಿಲ್ಲ, ಎನ್ ಬೆಲೆಯನ್ನು ಎರಡು ಹಾಕೋಬಿಟ್ರಾಯಿತು. ಸೊ ಇಲ್ಲಿ ಎ ಟು ಬೆಲೆ ಸಿಗುತ್ತೆ. ಐದರಲ್ಲಿ ಹತ್ತು, ಹತ್ತರಲ್ಲಿ ಎರಡು ಕಳೆದ್ರೆ ಎಂಟು. ಸೊ ಇಲ್ಲಿ ಏನಾದರೂ ನಿಮಗೆ ಐದನೇ ಪದ ಬೇಕಾದರೆ ಎನ್ ಬರಬ್ಬರ್ ಐದು ಹಾಕೊಂಡ್ರೆ ಆಯಿತು.
ಏಳು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ವೃತ್ತದ ಉಳಿದ ಭಾಗದ ವಿಸ್ತೀರ್ಣವನ್ನು ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕೊಟ್ಟಿದ್ದಾರೆ ಇಪ್ಪತ್ತೆರಡು ಅಂತ. ಹಾಗಾದರೆ ವೃತ್ತದ ಉಳಿದ ಭಾಗ ಅಂದರೆ ವೃತ್ತದಲ್ಲಿ ತ್ರಿಜ್ಯಾಂತರ ಖಂಡವನ್ನು ಕಳೆದುಬಿಟ್ರೆ ಆಯಿತು. ಹಾಗಾಗಿ ವೃತ್ತದ ವಿಸ್ತೀರ್ಣ ಏನು? Pi R square. ಇದರಲ್ಲಿ ತ್ರಿಜ್ಯಾಂತರ ಖಂಡ ಕೊಟ್ಟದ್ದು ಇಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಹಾಗಾಗಿ ಪೈ ಆರ್ ಸ್ಕ್ವೇರಲ್ಲಿ ಇಪ್ಪತ್ತೆರಡು ಆರನ್ನು ಕೊಟ್ಟಿದ್ದಾರೆ ಅವರೇ. ಆರ್ ಬೆಲೆ ಏಳು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಏಳು ಗುಣಿಸು ಏಳು ಹಾಕ್ಬಿಟ್ಟು ಕಳೆದ್ರೆ ನಮ್ಗೆ ಉತ್ತರ ಬರ್ತಾ ಇದೆ ನೂರ ಮೂವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಕುಂದಿಲ್ಲದ ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಸಾಧ್ಯವಿರುವ ಫಲಿತಗಳ ಸಂಖ್ಯೆ ಎಷ್ಟು ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ನಾಣ್ಯವನ್ನು ಚಿಮ್ಮಿದಾಗ ಏನು ಉತ್ತರ ಬರುತ್ತಪ್ಪ ನಮಗೆ? ಎಸ್ ಬರಬರ್ ಹೆಡ್ ಮತ್ತು ಟೇಲ್ ಬರುತ್ತೆ. ಹಾಗಾದರೆ ಸಂಖ್ಯೆ ಎಷ್ಟಾಯಿತು? ಎನ್ ಆಫ್ ಎಸ್ ಬರಬರ್ ಎರಡು.